Akashvani. ಹಿರಿಯ ಸಾಹಿತಿ ಖ್ಯಾತ ನಾಟಕಕಾರ ದಿವಂಗತ ಬಿ. ಪುಟ್ಟಸ್ವಾಮಯ್ಯ ಅವರ 128ನೇ ಜನ್ಮ ವರ್ಷಾಚರಣೆಯ ಸಂದರ್ಭದಲ್ಲಿ ಮಾತನಾಡುತ್ತಾರೆ ರಂಗಭೂಮಿ ಕಲಾವಿದರು ಹಾಗೂ ಕರ್ನಾಟಕ ನಾಟಕ ಅಕಾಡೆಮಿಯ ಮಾಜಿ ಸದಸ್ಯರಾದ ಆರ್. ವೆಂಕಟರಾಜು.
ಪರಮಪೂಜ್ಯರಾದ ಆಚಾರ್ಯರೇ, ವೃದ್ಧರೇ, ಕೌರವ ಪಕ್ಷೀಯರೇ, ಈ ದಿನ ನಾನು ಪಾಂಡವರ ರಾಯಭಾರಿಯಾಗಿ ಬಂದಿದ್ದೇನೆ. ಅವರು ಕಳುಹಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಕುರುಪಾಂಡವರ ಭವಿಷ್ಯ ರಾಜಕಾರ್ಯ ವ್ಯವಸ್ಥೆಯು ಈಗ ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಗಳನ್ನು ನೀವು ಅನುಗ್ರಹಿಸಿ ಗಮನಿಸಬೇಕಾಗಿ ಬೇಡುತ್ತೇನೆ. ಅಕ್ಷರಶಃ ಈ ಮಾತುಗಳು ಇವತ್ತಿಗೂ ಕೂಡ ಹಳ್ಳಿಗಾಡಿನಲ್ಲಿ ಲಕ್ಷಾಂತರ ಪ್ರಯೋಗಗಳನ್ನು ಕಂಡು ಇಂದೂ ಕೂಡ ತನ್ನ ಪ್ರದರ್ಶನದ ವೈವಿಧ್ಯತೆಯನ್ನು ಮುಂದುವರಿಸಿಕೊಂಡು ಬಂದಿರತಕ್ಕಂಥ ಜನಪ್ರಿಯ ನಾಟಕ ಕುರುಕ್ಷೇತ್ರ ನಾಟಕದ ಕೃಷ್ಣ ಪಾತ್ರಧಾರಿಯ ಸಂಭಾಷಣೆ. ಈ ನಾಟಕ ಅದೆಷ್ಟು ಪ್ರಯೋಗ ಕಂಡಿದೆಯೋ ಇವತ್ತಿಗೂ ಕೂಡ ಲೆಕ್ಕ ಇಟ್ಟವರಲ್ಲ. ಹಾಗಾಗಿ ಇವತ್ತಿಗೂ ಈ ನಾಟಕದ ಹೆಸರನ್ನು ಹೇಳಿದ ಕೂಡಲೇ ನಮಗೆ ನೆನಪಾಗುವಂತಹ ಬಹುಮುಖ ಪ್ರತಿಭೆ ಬಿ. ಪುಟ್ಟಸ್ವಾಮಯ್ಯ ಅವರು. 1934ರಲ್ಲಿ ಗುಬ್ಬಿ ಕಂಪನಿಯ ಸುವರ್ಣ ಮಹೋತ್ಸವದಲ್ಲಿ ಮೊದಲ ಪ್ರದರ್ಶನ ಕಂಡಂತಹ ಈ ನಾಟಕ ಕೇವಲ ಕನ್ನಡ ರಂಗಭೂಮಿ ಅಷ್ಟೇ ಅಲ್ಲ, ಭಾರತೀಯ ರಂಗಭೂಮಿಯ ದಂತಕಥೆ. ನಿಜ, ಕನ್ನಡ ರಂಗಭೂಮಿ ಮತ್ತು ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಬಹಳ ವಿಶೇಷವಾದಂಥ ಕೊಡುಗೆಯನ್ನು ಕೊಟ್ಟಂಥವರು ಬಿ. ಪುಟ್ಟಸ್ವಾಮಯ್ಯ ಅವರು. ಅವರದ್ದು ಬಹುಮುಖ ವ್ಯಕ್ತಿತ್ವ. ಕೇವಲ ಒಂದೆರಡು ಕ್ಷೇತ್ರಗಳ ಪ್ರತಿನಿಧಿ ಅವರಲ್ಲ. ಅದು ಪತ್ರಿಕೋದ್ಯಮ ಆಗಿರ್ಬೋದು, ನಾಟಕ ಕ್ಷೇತ್ರ ಆಗಿರ್ಬೋದು, ಸ್ವತಃ ಕಾದಂಬರಿಕಾರರಾಗಿ, ಕಥೆಗಾರರಾಗಿ, ಕವಿಯಾಗಿ ಮತ್ತು ಚಲನಚಿತ್ರ ಕ್ಷೇತ್ರದಲ್ಲಿಯೂ ಕೂಡ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿದಂತಹ ಹಿರಿಯ ವ್ಯಕ್ತಿತ್ವ ಪುಟ್ಟಸ್ವಾಮಯ್ಯ ಅವರು. ಪುಟ್ಟಸ್ವಾಮಯ್ಯ ಅವರು ಹುಟ್ಟಿದ್ದು ಬೆಂಗಳೂರಿನಲ್ಲಿ 27/5/1897ರಲ್ಲಿ ಇವರ ಜನನ ಆಗತ್ತೆ. ಈಗ ಇವರು ಬದುಕಿದ್ರೆ 128 ವರ್ಷಗಳು ಅವರದ್ದಾಗಿತ್ತು. ಇಂತಹ ವ್ಯಕ್ತಿಗೆ ಜನ್ಮ ಕೊಟ್ಟಂಥವರು ತಂದೆ ಬಸಪ್ಪ, ರೇಷ್ಮೆ ವ್ಯಾಪಾರಿ, ತಾಯಿ ಬಸಮ್ಮ. ಪುಟ್ಟಸ್ವಾಮಯ್ಯ ಅವರು ಏಕಮೇವ ಪುತ್ರ. ಪುಟ್ಟಸ್ವಾಮಯ್ಯ ಅವರಿಗೆ ಬಾಲ್ಯದಿಂದಲೂ ಕೂಡ ಓದಿನ ಹವ್ಯಾಸ ಬಹಳವಾಗಿತ್ತು. ವಿಶೇಷ ಅಂತಂದರೆ ಪುಟ್ಟಸ್ವಾಮಯ್ಯ ಅವರ ಒಂದು ಬಾಲ್ಯದ ವಿದ್ಯಾಭ್ಯಾಸ ನಡೆದದ್ದು ಬೆಂಗಳೂರಿನ ಸುಲ್ತಾನ್ಪೇಟೆ ಹಿಂದೂ ಎವಿ ಶಾಲೆಯಲ್ಲಿ. ಅವರು ಹೆಚ್ಚಿನ ಅಧ್ಯಯನಕ್ಕಾಗಿ ಸೆಂಟ್ ಜೋಸೆಫ್ ಕಾಲೇಜನ್ನು ಸೇರ್ಕೋತಾರೆ. ಅದೇ ಸಂದರ್ಭದಲ್ಲಿ ತಮ್ಮ ತಂದೆಯನ್ನು ಕಳೆದುಕೊಂಡಿದ್ದರಿಂದ ಸಂಸಾರದ ಜವಾಬ್ದಾರಿ ಹೊರುವಂಥ ಸಲುವಾಗಿ ವಿದ್ಯಾಭ್ಯಾಸನ ಮುಂದುವರಿಸೋದಕ್ಕೆ ಪುಟ್ಟಸ್ವಾಮಯ್ಯನವರಿಗೆ ಸಾಧ್ಯವಾಗಲಿಲ್ಲ.
ಕನ್ನಡ, ಇಂಗ್ಲಿಷ್, ಸಂಸ್ಕೃತ, ಹಿಂದಿ, ಬಂಗಾಳಿ, ಮರಾಠಿ ಭಾಷೆಗಳನ್ನು ಕಲಿತು ಆಯಾಯ ಭಾಷೆಗಳ ಉತ್ತಮ ಕೃತಿಗಳ ಸಾರವನ್ನು ಸಂಗ್ರಹಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇದು ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಆಸಕ್ತಿಗೆ ಅನುಗುಣವಾದಂಥ ಕೆಲಸದಲ್ಲಿ ತೊಡಗುತ್ತಾರೆ. ನಾಟಕಗಳು ಅಂತ ಹೇಳಿದ್ರೆ ಪುಟ್ಟಸ್ವಾಮಯ್ಯ ಅವರಿಗೆ ಬಹಳ ವಿಶೇಷವಾದಂಥ ಒಂದು ಆಕರ್ಷಣೆ. ಆದರೆ ಅವರು ತಮ್ಮ ಜೀವನ ನಿರ್ವಹಣೆಗೋಸ್ಕರ ವೃತ್ತಿಯನ್ನು ಪ್ರಾರಂಭ ಮಾಡಿದ್ದು ಒಬ್ಬ ಪತ್ರಿಕೋದ್ಯಮಿಯಾಗಿ. 20ನೇ ವಯಸ್ಸಿನಲ್ಲೇ ಪತ್ರಿಕೋದ್ಯಮವನ್ನು ಪ್ರವೇಶಿಸ್ತಾರೆ. ಕ್ರಮೇಣ ಅವ್ರಿಗೇನನ್ನಿಸ್ತೋ ಏನೋ, ಸ್ವತಃ ಒಂದು ಪತ್ರಿಕೆಯನ್ನು ಪ್ರಾರಂಭ ಮಾಡಬೇಕು ಅನ್ನುವಂತಹ ಆಸಕ್ತಿಯಿಂದ ಪ್ರತಿಭಾ ಅನ್ನುವಂಥ ಮಾಸಪತ್ರಿಕೆಯನ್ನು ಸ್ವಂತವಾಗಿ ಪ್ರಾರಂಭ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಮಹತ್ವದ ವಿಚಾರ ಹೇಳಬೇಕು. ಬಿ. ಪುಟ್ಟಸ್ವಾಮಯ್ಯ ಅವರು ಎಂತಹ ಸ್ವಾಭಿಮಾನಿ ಅನ್ನೋದಕ್ಕೆ ಇದೊಂದು ಉದಾಹರಣೆ ಆಗುತ್ತೆ. ಪ್ರತಿಭಾ ಪತ್ರಿಕೆ ಆರಂಭ ಮಾಡುವಾಗ ಅವ್ರ ಹತ್ರ ಪತ್ರಿಕೆಯನ್ನು ಆರಂಭ ಮಾಡಲಿಕ್ಕೆ ಬೇಕಾದಂತಹ ಒಂದು ಹಣ ಇರೋದಿಲ್ಲ. ಅವರೇನು ಮಾಡ್ತಾರೆ, ತಮಗೆ ಹೆಣ್ಣು ಕೊಟ್ಟ ಮಾವ ಅವರು ಕಾವೇರಿ ಪಟ್ಟಣದಲ್ಲಿ ನೆಲೆಸಿರ್ತಾರೆ. ಅವ್ರ ಹೆಸರು ಬಂದು ದೇಶಿ ಸೆಟ್ರು ಅಂತ. ಅವರಿಂದ 500 ರೂಪಾಯಿಗಳ ಸಾಲ ಪಡೆದು ಪ್ರತಿಭಾ ಪತ್ರಿಕೆಯನ್ನು ಪ್ರಾರಂಭ ಮಾಡ್ತಾರೆ. ಒಂದಷ್ಟು ಕಾಲ ತಮ್ಮ ಆಸಕ್ತಿಯಿಂದ ಪತ್ರಿಕೆಯನ್ನು ಅವರು ಮುನ್ನಡೆಸ್ತಾರೆ. ಆದರೆ ಏನಾಗುತ್ತೆ, ಜನಾಭಿಪ್ರಾಯ ತುಂಬ ಚೆನ್ನಾಗಿ ಬರುತ್ತೆ, ಓದುಗರ ಮೆಚ್ಚುಗೆಗೆ ಪಾತ್ರ ಆಗುತ್ತೆ. ಬಹಳ ಮೌಲಿಕವಾದಂಥ ಲೇಖನವನ್ನು ಪುಟ್ಟಸ್ವಾಮಯ್ಯ ಅವರು ಆ ಪ್ರತಿಭಾ ಪತ್ರಿಕೆಯಲ್ಲಿ ಅಚ್ಚಾಕ್ಸ್ತಿರ್ತಾರೆ. ಪತ್ರಿಕೆ ಜನಸಾಮಾನ್ಯರಿಗೆ ಹತ್ರ ಆಗ್ತಿದ್ದ ಹಾಗೇನೆ ಆರ್ಥಿಕ ಮುಗ್ಗಟ್ಟು ಪ್ರಾರಂಭ ಆಗುತ್ತೆ. ಪತ್ರಿಕೆಯನ್ನು ಮುಂದುವರಿಸೋದಕ್ಕೆ ಅವರಲ್ಲಿಂದ ಸಾಧ್ಯವಾಗೋದಿಲ್ಲ. ಇದರಿಂದ ಅವರು ವ್ಯಥೆ ಪಡ್ತಾರೆ, ಹೀಗಾಯ್ತಲ್ಲ, ಪತ್ರಿಕೋದ್ಯಮಕ್ಕೆ ಹಿನ್ನಡೆ ಆಯಿತು, ನನ್ನ ಆಸಕ್ತ ಕ್ಷೇತ್ರ ಪತ್ರಿಕೆಯನ್ನು ಮುಂದುವರಿಸಲಿಕ್ಕೆ ಆಗ್ತಿಲ್ಲ. ಆದರೆ ಏನು ಮಾಡೋದು, ಆರ್ಥಿಕ ಮುಗ್ಗಟ್ಟು ಕಾಡ್ತಾ ಇದೆ. ತಮ್ಮ ಮಾವನವರಿಂದ 500 ರೂಪಾಯಿ ಸಾಲವನ್ನು ಪಡೆದಿರ್ತಾರಲ್ಲ, ಆ ಸಾಲವನ್ನು ಹಿಂತಿರುಗಿಸಲಿಕ್ಕೆ ತಮ್ಮ ಬೆಂಗಳೂರಿನಲ್ಲಿರುವಂಥ ಮನೆಯನ್ನು ಮಾರಿ ಆ ಸಾಲವನ್ನು ತೀರಿಸ್ತಾರೆ. ಇದರಲ್ಲಿ ನಾವು ಅವರ ವ್ಯಕ್ತಿತ್ವವನ್ನು ಗುರುತಿಸಬಹುದು, ಅವರ ಸ್ವಾಭಿಮಾನವನ್ನು ನಾವು ದರ್ಶಿಸಬಹುದು. ಅವರು ಬರೆದಂತಹ ನಾಟಕಗಳಿದಾವಲ್ಲ, ಎಲ್ಲವೂ ಕೂಡ ತನ್ನದೇ ಆದಂತಹ ಒಂದು ಮೈಲಿಗಲ್ಲನ್ನು ಸ್ಥಾಪನೆ ಮಾಡಿದಂಥ ನಾಟಕಗಳು. ಕೆಲವಾದರೂ ಕೂಡ ನಾನು ಅದರಲ್ಲಿ ಹೆಸರಿಸೋದಾದರೆ ರಾಣಿ, ಕುರುಕ್ಷೇತ್ರ, ದಶಾವತಾರ, ಅಕ್ಕಮಹಾದೇವಿ, ಸಂಪೂರ್ಣ ರಾಮಾಯಣ, ಪ್ರಭುದೇವ, ಶಾಜಹಾನ್, ಚಿರಕುಮಾರ ಸಭಾ, ಸತಿ ತುಳಸಿ, ಯಾಜ್ಞಸೇನಿ, ಬಬ್ರುವಾಹನ, ಪ್ರಚಂಡ ಚಾಣಕ್ಯ, ಗೌತಮ ಬುದ್ಧ, ಬಿಡುಗಡೆಯ ಬಿಚ್ಚುಗತ್ತಿ, ತಾರಕವಧೆ, ಅಭಿನೇತ್ರಿ ಮತ್ತು ಶಿಶು ಸಾಹಿತ್ಯದಲ್ಲಿ ಶ್ರೀದುರ್ಗಾ, ಚಂಗಲೆಯ ಬಲಿದಾನ, ಇವೆಲ್ಲವೂ ಕೂಡ ನಾಟಕದ ಪ್ರಕಾರದಲ್ಲಿ ಅವರು ರಚನೆ ಮಾಡಿದಂತಹ ಸಾಹಿತ್ಯ. ಅದೇ ರೀತಿ ಅವರ ಕಾದಂಬರಿಯಂತೂ ಬಹಳ ದೊಡ್ಡ ಮಟ್ಟದ ಯಶಸ್ಸನ್ನು ಸಂಪಾದನೆ ಮಾಡುತ್ತೆ. ಅವುಗಳಲ್ಲಿ ಪ್ರಮುಖವಾಗಿ ರೂಪಲೇಖ, ತೇಜಸ್ವಿನಿ, ದ್ವಾಸುಪರ್ಣ, ಪ್ರಭುದೇವ, ಚಹಾ ಕಟ್ಟಿದ ಸಾಮ್ರಾಜ್ಯ, ಚಾಲುಕ್ಯ ತೈಲಪ, ಪ್ರಿಯದರ್ಶಿ ರಾಜ, ಉದಯರವಿ, ರಾಜ್ಯಪಾಲ, ಕಲ್ಯಾಣೇಶ್ವರ, ನಾಗಬಂಧ, ಮುಗಿಯದ ಕನಸು, ಕ್ರಾಂತಿ ಕಲ್ಯಾಣ, ಅಭಿಸಾರಿಕೆ, ಸುಧಾಮಯಿ, ಹೂವು ಕಾವು. ಬಹಳ ಮುಖ್ಯವಾಗಿ ಹೆಸರಿಸಬೇಕಾದ್ದು ಮಲ್ಲಮ್ಮನ ಪವಾಡ. ಯಾಕೆ ಅಂತ ಹೇಳಿದ್ರೆ ಮಲ್ಲಮ್ಮನ ಪವಾಡ ಅನ್ನುವಂಥದ್ದು ಅತ್ಯಂತ ಯಶಸ್ಸಿನ ಚಲನಚಿತ್ರವಾಗಿ ಖ್ಯಾತಿಯನ್ನು ಪಡೆಯುತ್ತೆ. ಅದರಲ್ಲಿ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಟ ವಜ್ರಮುನಿಯವರ ಪ್ರವೇಶಕ್ಕೆ, ಅವರ ಪ್ರತಿಭೆಗೆ ಒಂದು ವೇದಿಕೆಯಾಗತ್ತೆ ಮಲ್ಲಮ್ಮನ ಪವಾಡ ಚಿತ್ರ. ಈ ಚಿತ್ರವನ್ನು ನಿರ್ದೇಶನ ಮಾಡಿದವರು ಪುಟ್ಟಣ್ಣ ಕಣಗಾಲ್ರವರು. ಡಾಕ್ಟರ್ ರಾಜ್ಕುಮಾರ್ ಅವರು ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿ ಸರೋಜಾದೇವಿಯವರು ನಾಯಕ ನಟಿಯಾಗಿ ಅಭಿನಯಿಸಿದಂತಹ ಚಿತ್ರ ಕನ್ನಡ ಚಿತ್ರರಸಿಕರೆಲ್ಲರಿಗೂ ಕೂಡ ಪರಿಚಯ ಇರುವಂತಹ ಒಂದು ಚಿತ್ರವಾಗಿ ಬಹಳ ಖ್ಯಾತಿಯನ್ನು ಪಡೆಯುತ್ತೆ. ಈ ಚಿತ್ರ ತಯಾರಿಕೆಯ ಒಂದಷ್ಟು ನೆನಪುಗಳನ್ನು ಹಂಚಿಕೊಳ್ಳೋದಾದರೆ, ಈ ಚಿತ್ರದ ನಿರ್ಮಾಪಕರು ಪುಟ್ಟಣ್ಣ ಕಣಗಾಲ್ ಅವರ ಜೊತೆಗೆ ಬಿ. ಪುಟ್ಟಸ್ವಾಮಯ್ಯ ಅವರ ಮನೆಗೆ ಬರ್ತಾರೆ. ಸರ್, ಕಾದಂಬರಿಯ ಹಕ್ಕುಗಳನ್ನು ತಾವು ದಯಮಾಡಿ ಕೊಡಬೇಕು, ನಮ್ಮೆಲ್ಲರಿಗೂ ಕೂಡ ಕಾದಂಬರಿಯನ್ನು ಚಲನಚಿತ್ರ ಮಾಡಬೇಕು ಅನ್ನುವಂತಹ ಒಂದು ಅಭಿಲಾಷೆ ಮೂಡಿದೆ, ತಾವು ದಯಮಾಡಿ ಇದರ ಹಕ್ಕುಗಳನ್ನು ನಮಗೆ ನೀಡಬೇಕು. ಆಗ ಪುಟ್ಟಸ್ವಾಮಯ್ಯನವರು ಹೇಳ್ತಾರೆ, ಇದಕ್ಕಿಂತ ಸಂತೋಷ ಏನಿದೆ, ನನ್ನ ಬರಹ ರೂಪದಲ್ಲಿರತಕ್ಕಂಥ ಸಾಹಿತ್ಯ ವಿಶಾಲ ಪರದೆ ಮೇಲೆ ಬಂದರೆ ನಾನು ಕೂಡ ನೋಡುಗನಾಗಿ ಸಂತೋಷ ಪಡ್ತೀನಿ, ನನಗೂ ಉತ್ಸಾಹ ಇದೆ, ಮಾಡಿ ಅಂತ ಹೇಳಿದಾಗ ಆಗಲೇ ಸಾಕಷ್ಟು ಹೆಸರು ಮಾಡಿದ್ದಂತಹ ಸರೋಜದೇವಿಯವರನ್ನು ಆ ಮಲ್ಲಮ್ಮನ ಪಾತ್ರಕ್ಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ ಸರ್ ಅಂತಾರೆ. ಪುಟ್ಟಸ್ವಾಮಯ್ಯನವರು ಬಹಳ ಸಂತೋಷದಿಂದ ಅದನ್ನು ಸ್ವಾಗತ ಮಾಡಿ, ರಾಜ್ಕುಮಾರ್ ಅವರನ್ನು ನೀವು ಮುಖ್ಯ ಪಾತ್ರಕ್ಕೆ ಒಪ್ಪಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದಾಗ ಪುಟ್ಟಣ್ಣ ಕಣಗಾಲ್ ಅವರು ಹೇಳ್ತಾರೆ, ರಾಜ್ಕುಮಾರ್ ಅವರು ಹತ್ರ ಪಾತ್ರ ಮಾಡಿಸ್ಬೇಕು ಅನ್ನುವಂಥ ಆಸೆ ಸರಿ, ನಮಗೂ ಇದೆ, ಆದರೆ ಅವರು ಈಗಿರೋಂತಕ್ಕಂಥ ಬಿಡುವಿಲ್ಲದ ಸಮಯದಲ್ಲಿ ಅವರು ತಮ್ಮ ಕಾಲ್ ಶೀಟನ್ನು ನಮಗೆ ನೀಡ್ತಾರೆಯೇ ಅನ್ನುವಂಥ ಪ್ರಶ್ನೆಯನ್ನು ಮುಂದಿಡ್ತಾರೆ. ಆಗ ಪುಟ್ಟಸ್ವಾಮಯ್ಯನವರು ನೋಡಿ ಪ್ರಯತ್ನ ಮಾಡಿ, ಲೇಖಕನಾಗಿ ನನ್ನ ಅಭಿಪ್ರಾಯವನ್ನು ಹೇಳಿದ್ದೇನೆ, ಸರೋಜದೇವಿ ಅಂತೂ ನನಗೆ ಮೆಚ್ಚಿನ ಕಲಾವಿದರು, ರಾಜ್ಕುಮಾರ್ ಅವರು ಅಭಿನಯ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನುವಂಥ ಮಾತನ್ನು ಹೇಳಿ, ಒಂದೇ ಒಂದು ವಿಚಾರ, ಸರೋಜಾದೇವಿಯ ಮೈದುನನ್ನ ಪಾತ್ರವನ್ನು ತಾವು ವಜ್ರಮುನಿಯವರಿಗೇ ನೀಡಬೇಕು ಅನ್ನುವಂಥ ಒತ್ತಾಸೆಯನ್ನು ಪುಟ್ಟಸ್ವಾಮಯ್ಯನವರು ವ್ಯಕ್ತಪಡಿಸ್ತಾರೆ. ಯಾಕೆ ಅಂತ ಇವರೆಲ್ಲ ಕೇಳಲಾಗಿ ಆಗ ಹೇಳ್ತಾರೆ, ನಾನು ನಾಟಕಗಳಲ್ಲಿ ವಜ್ರಮುನಿಯವರು ಪಾತ್ರ ಮಾಡೋದನ್ನು ನೋಡಿದ್ದೇನೆ, ಕುರುಕ್ಷೇತ್ರ ನಾಟಕದಲ್ಲಿಯೂ ಕೂಡ ಅಷ್ಟೇ ತನ್ಮಯತೆಯಿಂದ ಪಾತ್ರ ಮಾಡ್ತಾರೆ. ಮೈದುನನ ಪಾತ್ರ ಅನ್ನುವಂಥದ್ದು ಸ್ವಲ್ಪ ಅದು ಖಳನ ಛಾಯೆ ಇರುವಂತಹ ಪಾತ್ರ, ಅದಕ್ಕೆ ಬೇಕಾದಂತಹ ಧ್ವನಿ, ಕಣ್ಣು, ಮುಖಭಾವ, ಎತ್ತರ ಎಲ್ಲವೂ ಕೂಡ ವಜ್ರಮುನಿಯವರಿಗಿದೆ. ನಾಟಕಗಳನ್ನು ಪುಟ್ಟಸ್ವಾಮಯ್ಯನವರು ನೋಡೋದಕ್ಕೆ ಅಂತ ಹೋದ ಸಂದರ್ಭದಲ್ಲಿ ವಜ್ರಮುನಿ ತಾವೇ ಬಂದು, ನೀವು ಬರೆದಂಥ ನಾಟಕದಲ್ಲಿ ನಾನು ಪಾತ್ರ ಮಾಡ್ತಾ ಇದ್ದೀನಿ ಮೇಷ್ಟ್ರೆ ಅಂತೇಳಿ ಅವರ ಆಶೀರ್ವಾದವನ್ನು ಪಡಿತಿರ್ತಾರೆ. ಹಾಗಾಗಿ ಪುಟ್ಟಸ್ವಾಮಯ್ಯನವರಿಗೆ ವಜ್ರಮುನಿಯವರ ಬಗ್ಗೆ ಒಂದು ವಿಶೇಷವಾದಂಥ ಪ್ರೀತಿ ಇರುತ್ತೆ. ಬಹಳ ಮುಖ್ಯವಾಗಿ ಇವರು ರಚನೆ ಮಾಡಿದಂತಹ ಕುರುಕ್ಷೇತ್ರ ನಾಟಕ 1934ರಲ್ಲಿ ಜರುಗಿದಂತಹ ಗುಬ್ಬಿ ವೀರಣ್ಣ ಅವರ ನಾಟಕ ಕಂಪನಿಯ ಸುವರ್ಣ ಮಹೋತ್ಸವದಲ್ಲಿ ಪ್ರಥಮ ಪ್ರಯೋಗ ಕಾಣುತ್ತೆ. ಈ ನಾಟಕದ ವಿಶೇಷತೆ ಇರೋದೇನಪ್ಪ ಅಂತಂದರೆ, ಸರಳವಾದಂಥ ಸಾಹಿತ್ಯ, ಅಲ್ಲಿಯವರೆಗೂ ಇರದೇ ಇರತಕ್ಕಂಥ ಒಂದು ರಂಗತಂತ್ರವನ್ನು ಅಳವಡಿಸಿಕೊಳ್ಳಲಿಕ್ಕೆ ಬೇಕಾದಂತಹ ಒಂದು ಸನ್ನಿವೇಶ, ಮಹಾಭಾರತದಂತಹ ಒಂದು ಕಾವ್ಯಕೃತಿಯನ್ನು ಸರಳ ಸಂಭಾಷಣೆಯೊಂದಿಗೆ ಹೇಗೆ ಜನಕ್ಕೆ ಮುಟ್ಟಿಸಬೇಕು ಅನ್ನುವಂತಹ ಬರಹ ಶಕ್ತಿ ಪುಟ್ಟಸ್ವಾಮಯ್ಯವರಲ್ಲಿರುತ್ತೆ. ಎಷ್ಟರ ಮಟ್ಟಿಗೆ ಗುಬ್ಬಿ ವೀರಣ್ಣ ಅವರು ಪ್ರಭಾವಿತರಾಗ್ತಾರೆ ಅಂತಂದರೆ, ನಾಟಕ ಅಷ್ಟು ಪ್ರಸಿದ್ಧಿಯನ್ನು ಕಾಣುತ್ತೆ. ಆಗ ಗುಬ್ಬಿ ವೀರಣ್ಣ ಅವರು ಇದನ್ನು ನೆರೆ ರಾಜ್ಯ ಆಂಧ್ರದಲ್ಲೂ ಕೂಡ ಪ್ರದರ್ಶನ ಮಾಡಬೇಕು ಅನ್ನುವ ಆಸಕ್ತಿಯನ್ನು ವಹಿಸ್ತಾರೆ. ಆಂಧ್ರದಲ್ಲೂ ಕೂಡ ಬಹಳ ಜನಪ್ರಿಯತೆಯನ್ನು ಕುರುಕ್ಷೇತ್ರ ನಾಟಕ ಪಡೆಯುತ್ತೆ ಅನ್ನುವಂಥದ್ದು ನಮ್ಮ ಭಾರತೀಯ ರಂಗಭೂಮಿಯಲ್ಲಿ ಅಳಿಸಲಾಗದಂತಹ ಒಂದು ಮೈಲಿಗಲ್ಲಾಗಿ ಇವತ್ತು ಕೂಡ ಬಹಳ ಮುಖ್ಯವಾಗಿದೆ. ಒಂದು ಸಂದರ್ಭವನ್ನು ಇಲ್ಲಿ ನೆನಪಿಸ್ಕೊಳ್ಬೇಕು. ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಬಿ ಪುಟ್ಟಸ್ವಾಮಯ್ಯ ಅವರಿಗೂ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರಿಗೂ ಒಂದು ರಂಗಗೌರವವನ್ನು ಏರ್ಪಡಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿರ್ತಾರೆ. ಅದರಲ್ಲಿ ಮುಖ್ಯ ಅತಿಥಿಯಾಗಿ ದೇವರಾಜ ಅರಸು ಅವರು ಬಂದಿರ್ತಾರೆ. ಆಗ ಅವರು ಸಭಿಕರನ್ನು ಉದ್ದೇಶಿಸಿ ಮಾತನಾಡುವಾಗ ಒಂದು ಮಾತು ಹೇಳ್ತಾರೆ. ಮಧ್ಯರಾತ್ರಿಯಲ್ಲಿ ನಿಂತ್ಕೊಂಡ್ರೂ ಕೂಡ ಯಾವುದೋ ಒಂದು ಮೂಲೆಯಿಂದ ಲತಾ ಮಂಗೇಶ್ಕರ್ ಅವರ ಹಾಡುಗಳನ್ನು ನಾವು ಕೇಳ್ತಾ ಇರ್ತೇವೆ. ಎಲ್ಲೋ ಮೂಲೆಯಿಂದ ಅವರ ಹಾಡುಗಳನ್ನು ನಾನು ಕೇಳಿಸ್ಕೊತಿರ್ತೀನಿ. ಅದೇ ರೀತಿಯಲ್ಲಿ ಕುರುಕ್ಷೇತ್ರ ನಾಟಕದ ಹಾಡುಗಳನ್ನು, ಮಟ್ಟುಗಳನ್ನು ಮತ್ತು ಸಂಭಾಷಣೆಗಳನ್ನು ನಾವು ಕೇಳಿಸ್ಕೊಳ್ತಾ ಇರ್ತೀವಿ ಪ್ರೇಕ್ಷಕರು. ನನ್ನ ಸುಯೋಗ ಇವತ್ತು ಪುಟ್ಟಸ್ವಾಮಯ್ಯನವರಿಗೆ ರಂಗಗೌರವ ಸಲ್ಲಿಸುವಂಥ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೇನೆ ಅನ್ನುವಂಥ ಮಾತನ್ನು ಅರಸು ಅವರು ಹೇಳ್ತಾ, ಪುಟ್ಟಸ್ವಾಮಯ್ಯನವರಿದ್ದಾರೆ ನೋಡಿ, ಒಂದು ಬೀದಿ ಬದಿಯಲ್ಲಿ ನಿಂತು ಜನಸಾಮಾನ್ಯರ ಕವಿ, ಜನಕ್ಕೆ ಬೇಕಾದಂತಹ ಸಾಹಿತ್ಯವನ್ನು ಅಲ್ಲೇ ಬರೆದು, ನಾಟಕ ಇರ್ಬೋದು, ಕವನ ಇರ್ಬೋದು, ಇವೆಲ್ಲವುಗಳ ಮುಖಾಂತರ ಜನಸಮುದಾಯವನ್ನು ಕಟ್ಟುವಂತಹ ಒಬ್ಬ ನಾಟಕಕಾರರಂತ ಹೇಳಿದ್ರೆ ಪುಟ್ಟಸ್ವಾಮಯ್ಯನವರು ಅನ್ನುವಂಥ ಮಾತನ್ನು ಹೇಳಿ, ಎಲ್ಲರಿಗಿಂತ ಹೆಚ್ಚಿಗೆ ಪುಟ್ಟಸ್ವಾಮಯ್ಯನವರಂತಹ ಸಾಹಿತ್ಯ, ಅವರಂತಹ ಸಾಹಿತಿಗಳು ನಮಗೆ ಬೇಕು. ಅವರಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ನಮ್ಮ ಸರ್ಕಾರಗಳು, ನಮ್ಮ ವ್ಯವಸ್ಥೆ ಶಕ್ತಿ ತುಂಬಬೇಕು ಅನ್ನುವಂಥ ಮಾತನ್ನು ದೇವರಾಜ ಅರಸು ಅವರು ಉಲ್ಲೇಖ ಮಾಡಿದ್ರು ಅಂದರೆ ನೀವೇ ಯೋಚನೆ ಮಾಡಿ ಬಿ ಪುಟ್ಟಸ್ವಾಮಯ್ಯ ಅವರ ಬರಹ ಶಕ್ತಿ ಎಂಥದ್ದು ಅಂತ. ವಿಶೇಷ ಅಂತಂದರೆ ಇವರು ಮದುವೆ ಆದದ್ದು ಕಾವೇರಿ ಪಟ್ಟಣದಲ್ಲಿ, ಅದಿರೋದು ತಮಿಳ್ನಾಡಲ್ಲಿ. ಇವರ ಶ್ರೀಮತಿಯವರ ಹೆಸರು ಮುದ್ದಮ್ಮ ಅಂತ. ಮದುವೆ ಈಗ ಒಂದು ದಿನಕ್ಕೆ ಬಂದು ನಿಂತಿದೆ, ಆದರೆ ಆಗ ಮದುವೆ ಒಂದು ವಾರಗಳ ಕಾಲ ನಡೀತಿತ್ತು ಅನ್ನುವಂಥದ್ದು ವಿಶೇಷ. ಇವರ ಮದುವೆಯ ವಿಶೇಷ ಏನು ಅಂತ ಹೇಳಿದ್ರೆ, ಭೈರವಿ ಕೆಂಪೇಗೌಡ ಅವರನ್ನು ಭೂಲೋಕದ ಗಂಧರ್ವ ಅಂತಲೇ ನಮ್ಮ ಎಚ್.ಎಲ್. ನಾಗೇಗೌಡರು ಸ್ಮರಣೆ ಮಾಡ್ತಾರೆ. ಪುಟ್ಟಸ್ವಾಮಯ್ಯ ಅವರ ವಿವಾಹ ಮಹೋತ್ಸವದಲ್ಲಿ ಭೈರವಿ ಕೆಂಪೇಗೌಡರು ಸಂಗೀತ ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ರೋಮಾಂಚನ ಆಗುತ್ತೆ. ಪುಟ್ಟಸ್ವಾಮಯ್ಯನವರಿಗೆ ಮಕ್ಕಳಿಲ್ಲ. ಅವರ ತಮ್ಮನ ಮೊಮ್ಮಗಳನ್ನೇ ದತ್ತು ತೆಗೆದುಕೊಳ್ತಾರೆ. ಅವರ ಹೆಸರು ಉಷಾ. ಉಷಾ ಅವರ ಪತಿ ಎಚ್.ಎನ್. ಸದಾಶಿವ ಅವರು. ಎಚ್.ಎನ್. ಸದಾಶಿವ ಅವರಿಗೆ ಇಬ್ಬರು ಮಕ್ಕಳು. ಎಚ್.ಎನ್. ಸದಾಶಿವ ಅವರು ಕೂಡ ಸಾಹಿತ್ಯ ಕ್ಷೇತ್ರದಲ್ಲಿ ಬಹಳ ಆಸಕ್ತಿ ವಹಿಸಿರೋರು. ತಮ್ಮ ಮಾವನವರ ಸಾಹಿತ್ಯವನ್ನು ಸಾಕಷ್ಟು ಜತನದಿಂದ ಕಾಪಾಡಿಕೊಂಡು ಬಂದಿರತಕ್ಕಂಥವ್ರು.
ಅದೇ ರೀತಿಯಲ್ಲಿ ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ರವರು ಇವರ ನಾಟಕದ ಬಗ್ಗೆ ಹೇಳುವಂಥ ಮಾತು ಬಹಳ ಮುಖ್ಯ ಅಂತ ಅನಿಸುತ್ತೆ. ಅವ್ರೇನು ಹೇಳ್ತಾರೆ ಅಂದರೆ, ಗುಬ್ಬಿ ಕಂಪನಿಗಾಗಿ ಹಲವು ನಾಟಕಗಳನ್ನು ಅನೇಕರು ಕೊಟ್ಟಿದ್ದಾರೆ. ಆದರೆ ಇವರು ರಚನೆ ಮಾಡಿದಂತಹ ಕುರುಕ್ಷೇತ್ರ ನಾಟಕ ರಂಗಭೂಮಿಯಲ್ಲಿ ಒಂದು ಇತಿಹಾಸವನ್ನೇ ಸೃಷ್ಟಿ ಮಾಡಿದೆ. ಹಾಗಾಗಿ ಇವರ ನಾಟಕ ಕೇವಲ ಕನ್ನಡ ಭಾಷೆಯಲ್ಲ, ಹಲವು ಭಾಷೆಗಳಿಗೆ ಅದು ಅನುವಾದಗೊಂಡಿದೆ. ಭಾಳ ಮುಖ್ಯವಾಗಿ ತೆಲುಗು ಭಾಷೆ ಮತ್ತು ಇವರು ಬರೆದಂತಹ ಕಲ್ಯಾಣ ಕ್ರಾಂತಿ ಕಾದಂಬರಿ ಹಿಂದಿ ಭಾಷೆಗೆ ಅನುವಾದ ಆಗಿದೆ. ಚಲನಚಿತ್ರ ಕ್ಷೇತ್ರದಲ್ಲೂ ಕೂಡ ಪುಟ್ಟಸ್ವಾಮಯ್ಯ ಅವರ ಒಂದು ಛಾಪು ಮೂಡಿಬಂದಿರೋದು ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಸುಭದ್ರ ಮತ್ತು ಜೀವನ ನಾಟಕ ಈ ಚಲನಚಿತ್ರಗಳಲ್ಲಿ ಪುಟ್ಟಸ್ವಾಮಯ್ಯ ಅವರು ಸಹ ನಿರ್ದೇಶಕರಾಗಿಯೂ ಕಾರ್ಯನಿರ್ವಹಣೆ ಮಾಡಿರೋದನ್ನು ನಾನು ಇಲ್ಲಿ ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ. ಬಿ. ಪುಟ್ಟಸ್ವಾಮಯ್ಯ ಅವರಿಗೆ ಅನೇಕ ಪ್ರಶಸ್ತಿ ಗೌರವಗಳು ಸಂದಿದೆ. ಅವರ ಕ್ರಾಂತಿ ಕಲ್ಯಾಣ ಕಾದಂಬರಿಗೆ 1964ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ, ಕುರುಕ್ಷೇತ್ರ ನಾಟಕಕ್ಕೆ ಮೈಸೂರು ಸರ್ಕಾರ ಪ್ರಶಸ್ತಿ, ಆಮೇಲೆ ರಾಜ್ಯೋತ್ಸವ ಪ್ರಶಸ್ತಿ, 1978ರಲ್ಲಿ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿಯ ಫೆಲೋಶಿಪ್ ಅವರಿಗೆ ಸಂದಿದೆ. ಹೀಗೆ ಕನ್ನಡ ಸಾಹಿತ್ಯ ಮತ್ತು ರಂಗಭೂಮಿಗೆ ವಿಶಿಷ್ಟವಾದಂತಹ ಕೊಡುಗೆಯನ್ನು ನೀಡಿದಂತಹ ಪುಟ್ಟಸ್ವಾಮಯ್ಯ ಅವರು 1984 ಜನವರಿ 25ನೇ ತಾರೀಕು ಅವರು ನಿಧನರಾಗ್ತಾರೆ. ಅಂದರೆ ಈಗ ಸುಮಾರು 41 ವರ್ಷಗಳೇ ಸಂದಿದೆ. 41 ವರ್ಷಗಳ ನಂತರವೂ ಕೂಡ ಅವರು ತಮ್ಮ ಸಾಹಿತ್ಯದ ಮುಖಾಂತರ, ತಮ್ಮ ಚಲನಚಿತ್ರ ಕ್ಷೇತ್ರದ ಕೊಡುಗೆಯ ಮುಖಾಂತರ, ರಂಗಭೂಮಿಯ ಮುಖಾಂತರ ಸದಾಕಾಲ ಜೀವಂತವಾಗಿದ್ದಾರೆ. ಹಾಗೆಯೇ ಬಿ. ಪುಟ್ಟಸ್ವಾಮಯ್ಯನವರ ನಾಟಕಗಳು ಇವತ್ತಿಗೂ ಕೂಡ ರಂಗರಸಿಕರ ಮನಕ್ಕೆ ಮನರಂಜನೆಯನ್ನು ನೀಡ್ತಾ ಇದೆ. ಬಹಳ ಮುಖ್ಯವಾಗಿ ಕನ್ನಡ ಸಾಹಿತ್ಯ ಅನ್ನೋದು ಶ್ರೀಮಂತ ಆಗೋದಕ್ಕೆ ಬಿ. ಪುಟ್ಟಸ್ವಾಮಯ್ಯನವರ ಕೊಡುಗೆ ಅಗಾಧವಾದುದು ಅನ್ನುವಂಥ ಮಾತನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಇದುವರೆಗೂ ಹಿರಿಯ ಸಾಹಿತಿ ಖ್ಯಾತ ನಾಟಕಕಾರ ದಿವಂಗತ ಬಿ. ಪುಟ್ಟಸ್ವಾಮಯ್ಯ ಅವರ 128ನೇ ಜನ್ಮ ವರ್ಷಾಚರಣೆಯ ಸಂದರ್ಭದಲ್ಲಿ ಮಾತನಾಡಿದವರು ರಂಗಭೂಮಿ ಕಲಾವಿದರು ಹಾಗೂ ಕರ್ನಾಟಕ ನಾಟಕ ಅಕಾಡೆಮಿಯ ಮಾಜಿ ಸದಸ್ಯರಾದ ಆರ್. ವೆಂಕಟರಾಜು. ಪ್ರಸ್ತುತಿ ನಂದನ್ ಕುಮಾರ್ ಎಲ್ಒ. ಈ ಕಾರ್ಯಕ್ರಮ AKASHVANI BENGALURU ಕೇಂದ್ರದ ಕೊಡುಗೆ.